Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮದುವೆಯಿಂದ ನಿನ್ನೆ ಅಷ್ಟೇ ನಾನು ಬಂದಿರೋದು. ಈ ಸತಿ ಎಷ್ಟು ಇವತ್ತು ನಿನ್ನೆ ಸಂಜೆ ಬಂದೆ, ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮದುವೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ವಾಚ್ ಮಾಡಿ. ಯಾರನ್ನ ವಾಚ್ ಮಾಡ್ದಿರೋದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ವಾಚ್ ಮಾಡ್ಬೋದು. ಮತ್ತು ಇವತ್ತು ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನೈಟ್ ಬಂದು ನಮ್ಮ ಅಪ್ಪವ್ರದ್ದು ಹುಟ್ಟಿದ ಹಬ್ಬ ನಾಳೆ ಬಂದು, ಅದಕ್ಕೋಸ್ಕರ ಇವತ್ತು ಧರ್ಮಸ್ಥಳಕ್ಕೆ ಹೋಗೋಣ, ದರ್ಶನ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಎಲ್ಲ ರೆಡಿ ಆಗ್ತಾ ಇದ್ದೀವಿ. ಇವಾಗ ನಾನು ರೆಡಿ ಆಗಿದ್ದೀನಿ. ನಾವು ಹೋಗೋಷ್ಟೊತ್ತಿಗೆ ಇಲ್ಲಿಂದ ನಾವು ಎಕ್ಸಿಟ್ ಆಗೋದು ಹತ್ತು ಗಂಟೆ ಆಗುತ್ತೆ. ಟೈಮಿಂಗ್ಸ್ ಅಷ್ಟು ಕ್ಲಿಯರ್ ಆಗಿಲ್ಲ. ಹೋಗೋಣ, ಬೆಳಿಗ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟಿದ್ದೀವಿ. ಏನಂದರೆ ನಾಳೆ ನಮ್ಮ ಅಪ್ಪ ಅವ್ರದ್ದು ಹುಟ್ಟಿದ ಹಬ್ಬ, ಅರವತ್ತನೇ ವರ್ಷದ ಹುಟ್ಟಿದ ಹಬ್ಬ. ಏನೋ ಪೂಜೆ ಏನೋ ಶಾಂತಿ ಅದೆಲ್ಲ ಏನೂ ಇಲ್ಲ, ಅರವತ್ತನೇ ವರ್ಷದ ಹುಟ್ಟಿದ ಹಬ್ಬ. ಅದಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ನನ್ನ ಮಗಳು, ನಮ್ಮ ಯಜಮಾನ್ರು ಬರ್ತಾ ಇಲ್ಲ, ಸ್ವಲ್ಪ ಅರ್ಜೆಂಟ್ ಕೆಲಸದ ಮೇಲೆ ಅವ್ರು ಬರ್ತಾ ಇಲ್ಲ. ನಾನು ನನ್ನ ಮಗಳು ಇಬ್ಬರು ಹೋಗ್ತಾ ಇದ್ದೀವಿ. ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ, ನಾವು ಹೋಗ್ತಾ ಇದ್ದೀವಿ. ಯಾರು ಮಿಸ್ ಮಾಡ್ದಿರ ಫುಲ್ video ವಾಚ್ ಮಾಡಿ ಹೋಗಿ ದರ್ಶನ ಮಾಡಿಕೊಂಡು ಬರೋಣ ಅಂದ್ಬಿಟ್ಟು. ಇನ್ನು ಯಾವ್ಯಾವ ದೇವಸ್ಥಾನಕ್ಕೆ ಹೋಗೋಣ ಅನ್ನೋದು ಗೊತ್ತಿಲ್ಲ, ಹೋಗಿ ಬರೋಣ, ಹೋಗಿ ಒಂದು ದಿವಸಕ್ಕೆಲ್ಲ ಬರ್ತಾ ಇದ್ದೀವಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಇವಾಗ ಮನೆಯಿಂದ ಎಕ್ಸಿಟ್ ಆಗಿ ಹೋಗ್ತಾ ಇದ್ದೀವಿ ನೆಲಮಂಗ್ಲ ಬೈಪಾಸ್ ಹತ್ರ. ನಾವು ಧರ್ಮಸ್ಥಳಕ್ಕೆ ಹೋಗಬೇಕು ಅಂದರೆ ನೆಲಮಂಗ್ಲ ಬೈಪಾಸ್ ಮೇಲೇ ಹೋಗ್ಬೇಕಾಗಿರೋದು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಬಂದು ಡ್ರಾಪ್ ಮಾಡಿಬಿಟ್ಟು ಹೋಗ್ತಾರೆ ನಮ್ಮ ತಂದೆಯವ್ರ ಕಾರ್ಗೆ. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಬರ್ತಾವ್ರೆ. ಬಂದು ರೀಚ್ ಆಗಿದ್ದೀವಿ. ಕೇ ನಮ್ಮ ತಂದೆಯವ್ರಿಗೆ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಕೇಕ್ ತೊಗೊಂಬಂದಿದ್ವಿ. ಟೈಮ್ ಬಂದು ಹನ್ನೆರಡುವರೆ ಆಗ್ತಾಯಿತ್ತು, ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಆಗ್ತಾಯಿತ್ತು. ಇಲ್ಲೇ ಕೇಕ್ ಕಟ್ ಮಾಡ್ಸೋಣ, ಇನ್ನೇ ನಮ್ಮ ಯಜಮಾನ್ರು ವಾಪಸ್ ಮನೆಗೆ ಹೋಗ್ತಾರಲ್ವ, ಅದಕ್ಕೋಸ್ಕರ ಇಲ್ಲೇ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ಇರುತ್ತೆ.
I know you told your friend you're not okay. And tell me What's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away.
Yeah, I'm about to fade away. Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay. Just let me be me and I'll stay out of your way. I can see the way you look at me, I'm such a disgrace. I never really asked to be brought into this place. You wanna love me? Well then baby I have a taste. All the highs and the lows, no you'll never
Happy birthday to you. Happy birthday to you. Happy birthday to you.
be the same. I don't really wanna hurt you, but I can't control the pain. If you're sticking by my side, maybe we could be okay. Okay, okay, maybe you could be the change I need today. I promise that I've never felt this way. I really hope that you will choose to stay through all the pain.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away. As you fade away.
ಅಯ್ಯೋ, చంపకల్లినో తెచ్చిండావు కదమ్మా ಚಾಕ್ಲೇಟ್. చాలిಡమ్మా.
పొద్దున్న ఇంకా తిప్పు.
తింటా.
ఉంటది.
ಎಳ್ದೆತ್ಕೊಂಡ್ ಬಿಡು.
ಅಯ್ಯೋ ಬೇಡ ಬೇಡ.
ಕಾಲು ಕೊಡ್ತಾನೆ. ಹಾ.
ಉಣ್ಣೆ ಅಕ್ಕಪ್ಪ.
ఇంకేం ఒకే కవర్ ఉండేది.
ಚೆನ್ನಾಗಿ తోసుకోవాల్సింది ఒకటే.
నేను చందన్ వస్తే వస్తుంది.
ನೈಟ್ ಬಿಟ್ಟಿರೋದು, ಬೆಳಗ್ಗೆ ಬಂದು ಇನ್ನೇನು ರೀಚ್ ಆಗ್ತಾ ಇದ್ದೀವಿ. ಬರೋಷ್ಟೊತ್ತಿಗೆ ಸಿಕ್ಸ್ ತರ್ಟಿ ಆಗಿತ್ತು. ಇವಾಗ ಹೋಗಿ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗಬೇಕು. ಇವಾಗ ನಾವು ನೇತ್ರಾವತಿ ಹತ್ರ ಸ್ನಾನ ಮಾಡ್ಕೊಂಬರೋಣ ಅಂದ್ಬಿಟ್ಟು, ಒಳ್ಳೇದಲ್ವ ಪೌರ್ಣಮಿ, ಇವತ್ತು ಬಂದು ಪೌರ್ಣಮಿ, ಅದಕ್ಕೋಸ್ಕರ ಅಲ್ಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೇದು. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಸಿಕ್ಕಾಪಟ್ಟೆ ರಶ್ ಇದ್ರು, ತುಂಬ ಜನ. ಬೆಳಿಗ್ಗೆ ಆರು ಆರೂವರೆಲ್ಲೇ ಎಷ್ಟು ಜನ ತುಂಬಿದ್ರು. ನೀರು ತುಂಬ ಕಮ್ಮಿ ಇತ್ತು ನೀರು. ಇವಾಗ ಒಂದು ಡ್ಯಾಮ್ ಏನೋ ಒಂದು ಎರಡು ಚಿಕ್ಕ ಕಮ್ಮಿ ಡ್ಯಾಮ್ ಓಪನ್ ಮಾಡವ್ರೆ. ನೀರಂತೂ ತುಂಬ ಕಮ್ಮಿ ಇತ್ತು. ಎಲ್ಲ ತುಂಬ ಕಲ್ಲುಗಳೆಲ್ಲ ಕಾಣಿಸ್ತಾ ಇತ್ತು. ಕ್ಲೈಮೇಟ್ ಅಂತೂ ಬೆಳಗ್ಗೆ ಹೊತ್ತು ನೋಡ್ಬೇಕಾಗಿರೋದೇ ನೋಡ್ಬೇಕಾಗಿರೋದೇ. ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿರತ್ತೆ. ಹಿಂಗೆ ಇರ್ಬೇಕು ಅನ್ಸತ್ತೆ ಬೆಳಗಿಂದ ಸಂಜೆವರೆಗೂ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತು ಆಗ್ತಾ ಆಗ್ತಾ ಐತೆ, ಇನ್ನೊಂದು half an hour one hour ಆಗ್ತಾ ಇದ್ದಂಗೆ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಫ್ರೆಶ್ ಅಪ್ ಆಯಿತು, ಇವಾಗ ರೆಡಿಯಾಗಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಅಂದ್ಬಿಟ್ಟು ಹೋಗ್ಬೇಕು.
ఉమ్మ పెట్టు, ఉమ్మాయి తార్ ఉమ్మ ఉమ్మ.
నాకు పెట్టమ్మా.
అక్క పెట్టే.
ಹಾ.
ఈ.
ఓ అక్క దగ్గర
ಇವಾಗ ಧರ್ಮಸ್ಥಳದಲ್ಲಿ ಸ್ನಾನ ಮಾಡ್ಕೊಂಡು ಇವಾಗ ದರ್ಶನಕ್ಕೆ ಹೋಗ್ಬೇಕು. ಇವಾಗ ಎಲ್ಲ ಸ್ನಾನ ಎಲ್ಲ ಆಯ್ತು. ನಾವು ಬೆಳಿಗ್ಗೆ ಬಂದು ಸ್ಟೇ ಆದ್ವಿ, ಅಂದ್ರೆ ಸಿಕ್ಸ್ ತರ್ಟಿಗೆ ಬಂದ್ವಿ. ಆಮೇಲೆ ನೇತ್ರ ನೇತ್ರಾವತಿ ಹತ್ರ ಬಂದು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀವಿ. ಇವಾಗ ದರ್ಶನಕ್ಕೆ ಹೋಗ್ಬೇಕು. ತುಂಬಾ ರಶ್ ಅವ್ರೆ ಎಲ್ಲಾರುನು, ಸಿಕ್ಕಾಪಟ್ಟೆ ರಶ್ ಅವ್ರೆ. ಇವತ್ತು ಬಂದು ಗುರುವಾರ, ಸಂಡೇ ಸಂಡೇ ಇದ್ದಂಗೆ ಐತೆ. ಇವತ್ತು ಬಂದು ಗುರು ಪೌರ್ಣಮಿ ಅಲ್ವಾ, ಅದಕ್ಕೋಸ್ಕರ ತುಂಬಾ ರಶ್ ಐತೆ ಅನ್ಸತ್ತೆ. ನಾರ್ಮಲ್ ಸಂಡೇಸ್ ಅಲ್ಲಿ ಹೆಂಗ್ ರಶ್ ಇರತ್ತೋ ಅದೇ ತರ ಐತೆ.
ಅದೇ ಚಿಚ್ಚ ಅದೇ ಚಿಚ್ಚ ಏ ರಮ್ಯಾ
ಎಕ್ಕಂಡ ಎಕ್ಕಂಡ ಮಾట్లాಡಿ ఏమన్నా.
ಪಕ್ಕ
హాయ్ ఫ్రెండ్స్ అన్న, how are you అన్న.
Hi friends, how are you?
మాట్లాడు మాట్లాడు.
మాట్లాడి ఏమన్నా.
తంటారా?
భగవాన్ చూస్తా ఎట్లుంది అంత దేవస్థానం దగ్గర
ఒకసారి
ఇదంతా బంగారప్ప ఇదేనంటే ఇదంతాను.
ಧರ್ಮಸ್ಥಳಕ್ಕೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಟೈಮಿಂಗ್ಸ್ ಬಂದು ಇನ್ನು ಏಳುವರೆ ಎಂಟು ಗಂಟೆ ಅಷ್ಟೇ. ಅದಕ್ಕೋಸ್ಕರ ದರ್ಶನ ಮಾಡ್ಕೊಂಬಂದು ಆಮೇಲೆ ಟಿಫನ್ಗೆ ಹೋಗೋಣ ಅಂದ್ಬಿಟ್ಟು ಇನ್ನೇನು ಹತ್ರ ಹತ್ರ ಇದ್ದೀವಿ. ಎಷ್ಟು ಕಾರು, ಎಷ್ಟು ಬಸ್ಸು, ಎಷ್ಟು ಸಿಕ್ಕಾಪಟ್ಟೆ ಎಷ್ಟೊಂದು ಬೆಳಿಗ್ಗೆನೇ ಅಷ್ಟೊಂದು ಟ್ರಾಫಿಕ್ ಇತ್ತು. ಎಲ್ಲ ಹಾಲಿಡೇಸ್ ಇರತ್ತಲ್ವ, ಎಲ್ಲ ದರ್ಶನಕ್ಕೆ ಅಂದ್ಬಿಟ್ಟು ಬಂದ್ಬಿಟ್ಟವ್ರೆ. ಎಲ್ಲ ಕಡೆನೂ ತುಂಬ ರಶ್ ಅವ್ರೆ ನೋಡಿ. ಇವಾಗ ಇದು ಬರೀ ಎಂಟು ಗಂಟೆ ಟೈಮಿಂಗ್ಸ್ ಬಂದು ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಇದ್ದಂಗಿತ್ತು. ಅಷ್ಟೊಂದು ಹೋಗ್ಬೇಕು ದರ್ಶನಕ್ಕೆ. ಲೈನಲ್ಲಿ ನೋಡೋದು, ಟಿಕೆಟ್ ತೊಗೊಂಡು ಹೋಗೋದು ಅನ್ನೋದು ನೋಡಿಕೊಂಡು ಹೋಗ್ಬೇಕು.
అట్లే కీవ్ కిಡ್ಸ್ತಾರಮ್ಮ, ಫಸ್ಟೇ ಅಡ್ಕೊಂಡಿಡಲ್ಲ. ಹ್ಮ್
ಮನ್ವಿತ ಹೆಸರಲ್ಲಿ ತುಲಾಭಾರ ಇತ್ತು. ಟಿಕೆಟ್ ತೊಗೊಂಡ್ವಿ. ಡೈರೆಕ್ಟ್ ದರ್ಶನಕ್ಕೆ ಬಿಡ್ತಾರೆ. ಟೋಟಲ್ ನಾಲ್ಕು ಜನಕ್ಕೆ ಬಿಡ್ತಾರೆ. ಅಂದರೆ ಒಂದು ಟಿಕೆಟ್ ತೊಗೊಂಡ್ರೆ ನಾಲ್ಕು ಜನನ ಬಿಡ್ತಾರೆ, ಐದನೇ ಜನಕ್ಕೆ ಮಾತ್ರ ಬಿಡಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ನಾವು ನಾಲ್ಕು ಜನ ಬಂದ್ವಿ. ಆಮೇಲೆ ನಮ್ಮ ತಂದೆಯವ್ರದ್ದು ಒಂದು ಟಿಕೆಟ್ ತೊಗೊಂಡ್ರು, ಅವ್ರದ್ದು ಬೆಲ್ಲದ ತೂಕನೇ. ಅರವತ್ತನೇ ವರ್ಷ ಹುಟ್ಟಿದ ಹಬ್ಬ ಅಲ್ವಾ, ಅದಕ್ಕೋಸ್ಕರ ತುಲಾಭಾರ ಕೊಡೋಣ ಅಂದ್ಬಿಟ್ಟು ಅವರು ಟಿಕೆಟ್ ಮೇಲೆ ಎಲ್ಲ ಮಗ ಮಕ್ಕಳು ಎಲ್ಲ ಬಂದಿದ್ದೀವಿ ದರ್ಶನಕ್ಕೆ. ಇವಾಗ ತುಲಾಭಾರ ಮಾಡಿಸ್ತಾವ್ರೆ ಮನ್ವಿತದು. ಮನ್ವಿತ ಆದಮೇಲೆ ನಮ್ಮ ತಂದೆಯವ್ರದ್ದು ತುಲಾಭಾರ ಮಾಡಿಸ್ತೀವಿ. ಒಟ್ಟಿನಲ್ಲಿ ಒಳ್ಳೇದು. ಧರ್ಮಸ್ಥಳದಲ್ಲಿ ಎಲ್ಲರಿಗೂ ಗೊತ್ತಿರೋದು, ತುಂಬ ರಶ್ ಇರತ್ತೆ. ನಾವು ಹೋದ್ರೆ ಒಂದು ತ್ರೀ ಟು ಫೋರ್ ಅವರ್ಸ್ ಆಗೇ ಆಗುತ್ತೆ. ನಾವು ಟಿಕೆಟ್ಸಿಂದ ಡೈರೆಕ್ಟ್ ಬಿಟ್ಟರು, ದೇವಸ್ಥಾನದ ಮುಂದೆ ಬಾಗಿಲಿಂದನೇ ಬಿಟ್ಟರು. ಒಂದು ಹಾಫ್ ಆನ್ ಅವರಲ್ಲೆಲ್ಲ ದರ್ಶನ ಆಯಿತು, ಚೆನ್ನಾಗಾಯಿತು ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಇವಾಗ ಟಿಫನ್ ಮಾಡಕ್ಕೆ ಬಂದಿದ್ದೀವಿ. ಯಾಕಂದರೆ ಬೇಗ ದರ್ಶನ ಆಯ್ತಲ್ಲ, ಟಿಫನ್ ಮಾಡಕ್ಕೆ ಬಂದಿದ್ದೀವಿ. ಇಲ್ಲಿ ಟಿಫನ್ ಮಾಡಿಕೊಂಡು ಹೋಗ್ಬೇಕು.
దాన్ని ఎట్లా ఏడుస్తుంది కదా ಅಂತ.
ದರ್ಶನ ಮುಗಿಸ್ಕೊಂಡು ಇವಾಗ ಟಿಫನ್ ಟಿಫನ್ ಎಲ್ಲ ಆಯ್ತು. ಇವಾಗ ಹೋಗ್ತಾ ಇದೀವಿ. ಇನ್ನ ಯಾವ ದೇವಸ್ಥಾನಕ್ಕೆ ಹೋಗೋದು ಅನ್ನೋದು ಗೊತ್ತಿಲ್ಲ.
ಸೌತಡ್ಕ.
ಸೌತಡ್ಕ ಇನ್ನ ಎಲ್ಲೆಲ್ಲಿ ಹೋಗ್ತೀವೋ ಅನ್ನೋದು ಗೊತ್ತಿಲ್ಲ. ಟಿಫನ್ ಆಯ್ತು. ಸಿಕ್ಕಾಪಟ್ಟೆ ರಶ್ ಐತೆ. ಟಿಕೆಟ್ಸ್ ತಗೊಂಡ್ ಹೋದ್ರುನು ರಶ್ ಇರತ್ತೆ, ಅಷ್ಟು ರಶ್ ಐತೆ. ನಾವು ತುಲಾಭಾರ ಕೊಟ್ಟಿರೋದಕ್ಕೆ ನಮ್ಗೆ ಬೇಗ ದರ್ಶನ ಆಯ್ತು. ನಮ್ ತಂದೆಯವ್ರಿಗೂ ತುಲಾಭಾರ ಕೊಟ್ರು, ಮತ್ತೆ ಮನ್ವಿತಾಗೂ ತುಲಾಭಾರ ಕೊಟ್ಟಿದ್ಕೆ ಟಿಕೆಟ್ಸ್ ತಗೊಂಡಿದ್ವಿ. ಒಬ್ರಿಗೆ ನಾಲ್ಕ್ ಟಿಕೆಟ್, ಒಬ್ಬ ಒಂದ್ ಟಿಕೆಟ್ಗೆ ನಾಲ್ಕ್ ಜನನ ಕಳ್ಸ್ಕೊಡ್ತಾರೆ. ನಾವು ಟೋಟಲ್ ಎರಡ್ ಟಿಕೆಟ್ ತಗೊಂಡು ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಈ ಕಡೆ ಸುಡೆ. ಓ ಹೀರೋಯಿನ್, ಚಿಕ್ಕ ಹೀರೋಯಿನ್.
ఏ హాయ్ చెప్పు, హాయ్
ಹಾ ಮನ್ವಿತಾ ಹಾಯ್ చెప్పు.
హాయ్ అంటే హాయ్ అంటే హాయ్.
యాడ ఉంది అది జ్ఞానము.
ఇటు పెట్టుకో, ఇడి ఇడి ఇది ఇడి. చెయ్యి పెక్స్ లో చెయ్యి ఆడించకూడదు, ఎత్తుకొని పోయిస్తారు అంటే నీ ముప్పై నుండి పెక్స్ ఇదే అన్న ఎత్తుకొని వేసుకొని ఇస్తాడమ్మ.
ಇಲ್ಲಿ ಬಂದು ಸ್ಟಾಪ್ ಮಾಡಿದ್ವಿ. ಪೈನಾಪಲ್ ಮತ್ತು ಟಾಟಿಲಿಂಗ್ ತಿನ್ನೋಣ ಅಂದ್ಬಿಟ್ಟು. ಟಾಟಿಲಿಂಗ್ ನೋಡಿದ್ರೇ ಆಸೆ ಆಗುತ್ತೆ, ಯಾಕಂದರೆ ಸಮ್ಮರ್ ಟೈಮ್ ಅಲ್ವಾ, ತಿನ್ನಬೇಕು ಅನ್ಸುತ್ತೆ. ಅದಕ್ಕೋಸ್ಕರ ಹೋಗೋರೆ ತೊಗೊಂಬರಕ್ಕೆ. ಇವಾಗ ತಿಂದ್ಬಿಟ್ಟು ಹೋಗ್ಬೇಕು. ಸೌತಾರ್ದ ಗಣೇಶನ ದೇವಸ್ಥಾನಕ್ಕೆ ಬಂದಿದ್ದೀವಿ, ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ನೋಡಿ, ನೀವೇ ನೋಡ್ತಾ ಇದ್ದೀರ ಇಷ್ಟು ಕಾರ್ ನಿಂತೈತೆ, ಸಿಕ್ಕಾಪಟ್ಟೆ ರಶ್ಶು. ನೋಡ್ ನಾರ್ಮಲ್ ದಿವಸನೇ ಇಷ್ಟು ರಶ್ ಇದ್ರೆ ಇನ್ನು ಭಾನುವಾರ ಇನ್ನು ಎಷ್ಟು ಇರಬೇಕು ಅನ್ಸ್ತೈತೆ.
అట్లయితే మంగళారతి మంగళారతి.
ఇందా రమ్య.
ನೋಡಿ ಫ್ರೆಂಡ್ಸ್, ಕೈಯಲ್ಲಿ ಪ್ರಸಾದ.
కవర్లో తీసుకున్నాల్సింది. కవర్లు లేకపోతే కవర్లు
ಲೆಮನ್ ಸೋಡಾ ತಾಕ್ತಾರೆ ಯಾರನ್ನ? ಒಂದು ಲೈಮ್ ಸೋಡಾ.
కవర్ అయితా నాగే కవర్ ఒకటి ఇప్పించుకో, ఈ బాటిల్కి ఇప్పించుకో నాగే.
ನಾವಿವಾಗ ಸೌತಾರ್ಗ್ ಗಣೇಶನ ದೇವಸ್ಥಾನ ಮುಗಿಸ್ಕೊಂಡು ಸುಶೀಲೇಶ್ ಸುಶೀಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಕ್ಲೈಮೇಟ್ ಅಂತೂ ತುಂಬಾ ಚೆನ್ನಾಗೈತೆ, ಇಲ್ಲೇ ಇರೋಣ ಅನಿಸ್ತೈತೆ ನೋಡಿ. ನೀರು, ವಾತಾವರಣ ಎಲ್ಲ ತುಂಬಾ ಚೆನ್ನಾಗೈತೆ.
ಇಲ್ಲಿಗೆ ಬಂದಿದ ತಕ್ಷಣ ಮೈಂಡ್ ಎಷ್ಟು ಫ್ರೆಶ್ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಕ್ಲೈಮೇಟ್ ಅಂತೂ. ಮಾವಿನ ಮರ, ಇದು ಅಡಿಕೆ ಮರ ಎಲ್ಲ ಚೆನ್ನಾಗಿತ್ತು. ಇದು ಬಾಳೆ ಗಿಡ ಎಲ್ಲ ಇತ್ತು. ನೋಡಿದ ತಕ್ಷಣ ತುಂಬಾ ಇಷ್ಟ ಆಗೋಯ್ತು. ಒಂದ್ ದಿವಸ ಯಾವಾಗನ ಬಂದ್ರೆ ಇಲ್ಲೇ ಸ್ಟೇ ಆಗ್ಬೇಕು ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ನೀರು ಎಲ್ಲ, ನೀರಲ್ಲಿ ಫಿಶ್ ನೋಡ್ತಾ ಇದ್ರೆ ಒಂದೊಂದು ಫಿಶ್ ಒಂದೊಂದು ಎಷ್ಟೋ ದೊಡ್ಡದಿತ್ತು. ಕ್ಲೈಮೇಟ್ ಅಂತೂ ನಂಗೆ ತುಂಬಾ ಇಷ್ಟ ಆಗೋಯ್ತು.
ಸುಶೀಲ.
ಹ್ಮ್
ಬನಾನ.
ಎಲ್ಲಿ
ರಘುನ ಕಟ್ಲನ.
ಯಾರು ಡ್ಯಾನ್ಸ್ ಆಡ್ತಿರೋದು? ಇಲ್ಲಿ ದೇವಸ್ಥಾನ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಬರುವಾಗ ಈ ನೀರಲ್ಲಿ ಸಿಕ್ಕಾಪಟ್ಟೆ ಮೀನ್ ಐತೆ ಎಷ್ಟೊಂದು. ಅಕ್ಕಿ ಹಾಕ್ತಾರೆ, ಅಕ್ಕಿ ಹಾಕ್ ಅದಕ್ಕೆ ಊಟ ಅಕ್ಕಿ ಹಾಕ್ತಾರೆ, ಎಲ್ಲ ಒಂದೇ ಸಮ ಬರುತ್ತೆ. ನೋಡಕ್ ಚೆನ್ನಾಗೈತೆ, ಕ್ಲೈಮೇಟ್ ಅಂತೂ ತುಂಬಾ ಚೆನ್ನಾಗೈತೆ, ಇಲ್ಲೇ ಇರೋಣ ಅನ್ಸ್ತೈತೆ. ಈ ಸತಿ ಅಂತೂ ಬಿಸ್ಲೇ ಇಲ್ಲ. ಯಾವಾಗೂ ಬರೋವಾಗೆಲ್ಲ ಧರ್ಮಸ್ಥಳದಲ್ಲಿ ಬಿಸ್ಲಿರ್ತೈತೆ, ಈ ಸತಿ ಅಂತೂ ಬಿಸ್ಲೇ ಇಲ್ಲ. ಕ್ಲೈಮೇಟ್ ಅಂತೂ ತುಂಬಾ ಚೆನ್ನಾಗೈತೆ, ಮಳೆ ಅಂತೂ ಇಲ್ಲ, ಸಿಕ್ಕಾಪಟ್ಟೆ ಸೆಕೆ. ನೋಡಿ ಎಲ್ಲ ದರ್ಶನ ಮುಗಿಸ್ಕೊಂಡು ಇವಾಗ ಎಲ್ಲ ಬರ್ತಾವ್ರೆ, ಮಕ್ಕಳನ್ನ ಎತ್ಕೊಂಡು ಬರ್ತಾವ್ರೆ. ಇವಾಗ ಹೋಗ್ಬೇಕು. ಇವಾಗ ಹೋಗ್ ಇವಾಗ ಕುಕ್ಕೆಗೆ ಹೋಗ್ತಾ ಇದೀವಿ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಏಯ್, ಯಾರು ತಲುಪೇ.
ಈಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೀವಿ, ದರ್ಶನಕ್ಕೆ ಹೋಗ್ಬೇಕು. ಇವಾಗ ದೇವಸ್ಥಾನ ಕ್ಲೋಸ್ ಐತೆ, ಹೋಗಿ ಇನ್ನೊಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಓಪನ್ ಆದ್ಮೇಲೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕು. ಆ ಹೋಟ್ಲ್ ಕಂಡ್ಲ.
ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ದೇವಸ್ಥಾನ ಕ್ಲೋಸ್ ಇತ್ತು. ಇವಾಗ ಬಂದು ನಾವು ಪ್ರಸಾದಕ್ಕೆ ಹೋದ್ವಿ, ಸಿಕ್ಕಾಪಟ್ಟೆ ರಶ್ ಇದ್ರು. ಅದಕ್ಕೋಸ್ಕರ ಇವಾಗ ಹೋಟ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೋಟ್ಲಿಗೆ ಬಂದಿದ್ವಿ. ಇವಾಗ ಊಟ ಮಾಡ್ಕೊಂಡು ದರ್ಶನಕ್ಕೆ ಹೋಗ್ಬೇಕು. ಊಟ ಮಾಡೋ ಅಷ್ಟೊತ್ತಿಗೆ ದೇವಸ್ಥಾನ ಓಪನ್ ಆಗಿರತ್ತೆ, ಆಮೇಲೆ ದರ್ಶನಕ್ಕೆ ಹೋಗ್ಬೇಕು.
పెట్టు పెట్టు అత్తకు పప్పు ఇక్కడ పెట్టమ్మా, ఇక్కడ పెట్టు, ఇక్కడ పెట్టు పప్పి అంటే పెట్టాడు జల్దీ. అత్త పిల్లి అత్త అను అత్త.
ಇಲ್ಲಿ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಚೆನ್ನಾಗಾಯ್ತು. ಇಲ್ಲಿ ಮುಗಿಸ್ಕೊಂಡು ಇಲ್ಲಿ ಸೂರ್ಯನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಸೂರ್ಯನ ದೇವಸ್ಥಾನ ತುಂಬಾ ಲಾಂಗ್ ಐತೆ. ನಾವು ಬರೋ ಒಂದು ಟೂ ಅವರ್ಸ್ ಮೇಲೆ ಆಗೋಯ್ತು ನಾವು ಬರೋದು. ನಾವು ಸ್ಟಾರ್ಟಿಂಗ್ ಧರ್ಮಸ್ಥಳದಿಂದ ಬರುವಾಗ ಇಲ್ಲಿ ಹತ್ರ ಆಗುತ್ತೆ, ವಾಪಸ್ ಹೋಗೋಗಾದ್ರೆ ತುಂಬಾ ಲಾಂಗ್ ಆಗುತ್ತೆ. ಇಲ್ಲಿ ಬಂದಿದ್ದೀವಿ ಸೂರ್ಯನ ದೇವಸ್ಥಾನಕ್ಕೆ, ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು. ಇದು ನಾವ್ ಬಂದಿರೋದು ಇದೇ ಮೊದಲನೇ ಸಲ, ಇದು ಫಸ್ಟ್ನೇ ಸಲ ಬಂದಿದ್ದೀವಿ. ದರ್ಶನ ಮಾಡೋಣ ಅನ್ಬಿಟ್ಟು ಒಳಗಡೆ ಹೋಗ್ತಾ ಇದೀವಿ. ಸೂರ್ಯನ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಬೆಂಗಳೂರು ರೀಚ್ ಆಗ್ತಾ ಇದೀವಿ. ಇನ್ನೇನ್ ಇನ್ನೇನು ಟೈಮಿಂಗ್ಸ್ ಒಂಬತ್ತು ಗಂಟೆ ಆಗ್ತೈತೆ. ಊಟ ಮಾಡ್ಕೊಂಡು ಎಲ್ಲಾನ ಊಟ ಮಾಡೋಣ ಅನ್ಬಿಟ್ಟು ನೋಡ್ತಾ ಇದೀವಿ. ಊಟಕ್ಕೆ ಇಳ್ ಇಳ್ ಇಳ್ದಿದೀವಿ. ಊಟ ಮಾಡ್ಕೊಂಡು ವಾಪಸ್ ಹೋಗ್ಬೇಕು. ಹೋಗೋಷ್ಟೊತ್ತಿಗೆ ಹನ್ನೊಂದು ಹನ್ನೆರಡು ಗಂಟೆ ಆಗುತ್ತೋ ಒಂದ್ ಗಂಟೆ ಆಗುತ್ತೋ ಗೊತ್ತಿಲ್ಲ.
ಏ ಅಂಗಡಿಗೆ ಹೋಗೋಕೆ ಇದೆ.
ಇವತ್ತೆಲ್ಲ ಟ್ರಿಪ್ ಎಲ್ಲ ಆಯಿತು, ನಮ್ಮ ತಂದೆಯವ್ರ ಬರ್ತಡೇ ಎಲ್ಲ ಆಯಿತು. ಇವತ್ತಿನ video ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ please subscribe ಆಗಿ.
I know you told your friend you're not okay.
photo clippings ಇರುತ್ತೆ, ಯಾರು ಮಿಸ್ ಮಾಡ್ದಿರೋ full video watch ಮಾಡಿ.
Tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away.
Yeah, I'm about to fade away, cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay. Just let me be me and I'll stay out of your way. I can see the way you look at me, I'm such a disgrace. I never really asked to be brought into this place. You wanna love me? Well then baby I have a taste. All the highs and the lows, no you'll never be the same. I don't really wanna hurt you, but I can't control the pain. If you're sticking by my side, maybe we could be okay. Okay, okay, maybe you could be the change I need today. I promise that I've never felt this way. I really hope that you will choose to stay through all the pain.
I know.